ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಗುಮ್ಮನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನವನ್ನು ಶಾಸಕ ರವಿಶಂಕರ್ ಉದ್ಘಾಟಿಸಿ ಮಾತನಾಡಿದರು. ಅನೇಕ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ದೇವಸ್ಥಾನ ಲೋಕಾರ್ಪಣೆಯಾಗುತ್ತಿರುವುದು ಗ್ರಾಮಕ್ಕೆ ಯಶಸ್ಸಿನ ಶುಭ ಸೂಚನೆಯಾಗಿದೆ ಎಂದರು. ಇದಕ್ಕೂ ಮುಂಚೆ ವಿವಿಧ ಮಠದ ಸ್ವಾಮೀಜಿಗಳು ಧಾರ್ಮಿಕ ಕಾರ್ಯಕ್ರಮಗಳ ಬಗ್ಗೆ, ಜನಜೀವನದ ವ್ಯವಸ್ಥೆ ಬಗ್ಗೆ ಮತ್ತು ಶಿಕ್ಷಣ ಹಾಗೂ ಕುಟುಂಬದ ನಿರ್ವಹಣೆ ಬಗ್ಗೆ ಹಾಗೂ ದೇವರ ಸಂಕಲ್ಪದಿಂದ ಆಗುವ ಪ್ರಯೋಜನಗಳ ಬಗ್ಗೆ ಜನರಿಗೆ ಅರಿವು ಮೂಡಿಸಿದರು. ನೂತನವಾಗಿ ಪ್ರತಿಷ್ಠಾಪನೆ ಮಾಡಲಾದ ರಾಮೇಶ್ವರ ಸ್ವಾಮಿ ದೇವರಿಗೆ ಚನ್ನಬಸವ ದೇಶಿಕೇಂದ್ರ ಸ್ವಾಮೀಜಿ, ಕಲ್ಯಾಣ ಸ್ವಾಮೀಜಿ, ಮೃತ್ಯುಂಜಯ ಸ್ವಾಮೀಜಿ, ಮಲ್ಲಿಕಾರ್ಜುನ ಸ್ವಾಮೀಜಿ, ನಟರಾಜ ಸ್ವಾಮೀಜಿ, ಮಲ್ಲೇಶ್ವರ ಸ್ವಾಮೀಜಿ, ಅಪ್ಪಾಜಿ ಸ್ವಾಮೀಜಿ, ಜಯದೇವ ಸ್ವಾಮೀಜಿ, ಸ್ವಾತಂತ್ರ್ಯ ಬಸವಲಿಂಗ ಸ್ವಾಮೀಜಿ, ಸೋಮಶಿವಾಚಾರ್ಯ ಸ್ವಾಮೀಜಿ, ಬಸವರಾಜೇಂದ್ರ ಸ್ವಾಮೀಜಿ, ಸಿದ್ದೇಶ್ವರ ಸ್ವಾಮೀಜಿ, ಸದಾಶಿವ ಸ್ವಾಮೀಜಿ, ಜಯದೇವಿ ಮಾತಾಜಿ ಇವರುಗಳ ಅಮೃತ ಹಸ್ತದಲ್ಲಿ ವಿಶೇಷ ಪೂಜೆ ನಡೆದವು. ಸಾವಿರಾರು ಭಕ್ತರು ಆಗಮಿಸಿ ರಾಮೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಪೂರ್ವಿಕರು ನಮಗೇನು ಕಳಿಸ್ಕೊಟ್ಟಿರ್ತಕ್ಕಂಥ ವಿಚಾರ, ನಮ್ಮ ಆಚಾರಗಳನ್ನ, ನಮ್ಮ ವಿಚಾರಗಳನ್ನ, ನಮ್ಮ ಧಾರ್ಮಿಕತೆಗಳನ್ನ ಮತ್ತು ಸಂಸ್ಕಾರವನ್ನ ಕಲಿಸುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ನಮ್ಮ ಗ್ರಾಮಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಜರುಗಿದಂಥ ಸಂದರ್ಭದಲ್ಲಿ ಮನೆಯಲ್ಲೇ ಅಣ್ಣ ತಮ್ಮಂದಿರ ಬಾಂಧವ್ಯ ಇರ್ಬೋದು, ಎಲ್ಲರ ಬಾಂಧವ್ಯವನ್ನು ವೃದ್ಧಿಸುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಗಳು ಆಗ್ತಾ ಇದ್ದಾವೆ. ಪ್ರೀತಿಯನ್ನ ಹಂಚುವಂಥದ್ದು ಮತ್ತು ಪ್ರೀತಿಯನ್ನ ಇಮ್ಮಡಿಗೊಳಿಸುವಂತ ನಿಟ್ಟಿನಲ್ಲಿ ಇದು ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಗ್ರಾಮಗಳಲ್ಲಿ ಆಗ್ಬೇಕಾಗಿದೆ.
ಸಂದರ್ಭದಲ್ಲಿ ರಾಮೇಶ್ವರ ದೇವಸ್ಥಾನದ ಸಮಿತಿಯ ಜಿಆರ್ ಸುರೇಶ್, ಗ್ರಾಮ ಸದಸ್ಯ ಷಣ್ಮುಖ, ಮಾಜಿ ಸದಸ್ಯ ಬೋರೇಗೌಡ, ಚಿಕ್ಕೇಗೌಡ, ಪುಟ್ಟಪ್ಪಾಜಿ, ಮಂಜು, ಗಣೇಶ್, ಸತೀಶ್, ಚಂದು, ಸುರೇಶ್, ಪುಟ್ಟೇಗೌಡ, ಅಣ್ಣೇಗೌಡ, ಜವರೇಗೌಡ, ಹರದನಹಳ್ಳಿ ಪಾಂಡು, ತೇಜಮೂರ್ತಿ, ಜಗದೀಶ್, ನಟರಾಜ್, ಚಂದ್ರಶೇಖರ್ ಸೇರಿದಂತೆ ವಿವಿಧ ಗ್ರಾಮಗಳ ಮುಖಂಡರು ಇದ್ದರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ ಮಹದೇವ್ ಸಿಸಿ ಬೇರ್ಯ.
ಯಾರು ಕೂಡ ಕಡೆಯಲ್ಲ.